ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಚಾರ ನಿಮಗೆ ತಮ್ಮನೇಲಿ ನೋಡೇ ಗೊತ್ತಾಗಿರಬೇಕು. ಅಕ್ಷಯ ತೃತೀಯ, ಬಸವ ಜಯಂತಿ ಅಂತ ನಾವು ಏನಂತ ಕರಿತೀವೋ ಅದಕ್ಕೆ ಗೌರ್ಮೆಂಟ್ ರಜಾ ಕೂಡ ಸಿಗುತ್ತೆ. ಹಾಗೆ ಮನೆಯಲ್ಲಿ ಪೂಜೆ ಪುನಸ್ಕಾರ ಕೂಡ ಜೋರಾಗಿ ಮಾಡ್ತಾರೆ. ಕೆಲವರು ಅದನ್ನು ಹಬ್ಬ ಥರ ಮಾಡಿಕೊಂಡು ಮನೇಲಿ ಸ್ವೀಟೆಲ್ಲ ಮಾಡಿಕೊಂಡು ಕೂಡ ಊಟ ಮಾಡ್ತಾರೆ. ಈ ಅಕ್ಷಯ ತೃತೀಯ ದಿನ ಒಡವೆ ತಗೊಂಡ್ರೆ ಒಳ್ಳೇದಾಗುತ್ತಾ, ಕೆಟ್ಟದ್ದಾಗುತ್ತಾ? ಕೆಟ್ಟದಂತೂ ಆಗಲ್ಲ, ಬಟ್ ಒಳ್ಳೇದಾಗುತ್ತಾ? ಯಾರೆಲ್ಲ ಇದನ್ನು ನಂಬ್ತೀರಾ? ನಾನು ಏನು ತೊಗೊಂಡೆ ಅಂತ ಕೂಡ ಹೇಳ್ತೀನಿ. ಏನು ತೊಗೊಂಡೆ ಏನು ಬಿಟ್ಟೆ ಅದನ್ನು ನಿಮಗೆ ಪೂರ್ತಿಯಾಗಿ ಹೇಳ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರೋ, ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಯಾವ್ದಾದ್ರು ಯೂಸ್ಫುಲ್ ವೀಡಿಯೋಗಳು ಕೂಡ ನಿಮಗೆ ಸಿಗುತ್ತೆ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಕ್ಷಯ ತೃತೀಯ ಒಡವೆ ತಗೊಳ್ಳೋ ದಿನ, ಹೆಂಗಸ್ರುಗಳು ಮನೇಲಿ ಗಂಡು ಮಕ್ಕಳನ್ನೆಲ್ಲ ಪೀಡಿಸಿ, ಗಂಡಸ್ರನ್ನ ಪೀಡಿಸಿ ಒಡವೆ ತಗೊಳ್ಳೋ ಅಂಥ ದಿನ ಅದು. ನಾನೇನು ತೊಗೊಂಡೆ ಗೊತ್ತಾ? ಏನೂ ತೊಗೊಂಡಿಲ್ಲ ನಾನು. ಹೇಳಬೇಕು ಅಂದರೆ ನಿಜವಾಗ್ಲೂ ನಾನು ಏನೂ ತೊಗೊಂಡಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಇದನ್ನೆಲ್ಲ ಜಾಸ್ತಿ ನಂಬಕ್ಕೋಗಲ್ಲ. ದೇವ್ರ ಪೂಜೆ ಮಾಡ್ತೀವಿ, ಆ ದೇವ್ರನ್ನ ನಂಬ್ತೀವಿ. ಬಟ್ ನನಗೆ ಇದ್ರ ಮೇಲೆಲ್ಲ ತೊಗೊಂಡ್ರೆ ಚೆನ್ನಾಗಿ ಮುಂದುವರಿತಾರೆ, ಅದೆಲ್ಲ ಯಾವುದೇ ಕಾರಣಕ್ಕೂ ನಾನು ನಂಬೋದಿಕ್ಕೆ ಹೋಗಲ್ಲ. ನೀವು ನಮ್ ನಂಬಲಿ ಬಿಡಲಿ, ನಾನು ಈ ವಿಚಾರಕ್ಕೆ ನಾನು ಹೇಳ್ತಾ ಇಲ್ಲ. ಒಬ್ಬೊಬ್ಬರು ಅನಿಸಿಕೆ ಈ ಥರ ಇರುತ್ತೆ. ನನ್ನ ಮನಸ್ಸಿನಲ್ಲಿ ಇರೋವಂಥ ಅನಿಸಿಕೆನ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲರ ಮೈಂಡಲ್ಲೂ ಒಂದೇ ಥರ ಇರಲ್ಲ. ಇವತ್ತು ತೊಗೊಂಬಿಟ್ರೆ ನಾಳೆ ಏನು ಬರ್ತಾ ಇದೆಯೋ ಅಕ್ಷಯ ತೃತೀಯ ಶುಕ್ರವಾರ, ಇದನ್ನು ತೊಗೊಂಡ್ರೆ ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ಇವತ್ತು ಒಂದು ಗ್ರಾಮಾದ್ರು ಗೋಲ್ಡ್ ತೊಗೊಬೇಕು, ಇಲ್ಲ ಒಂದು ಗ್ರಾಮಾದ್ರು ಬೆಳ್ಳಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತಂತೆ, ಚಿನ್ನ ಜಾಸ್ತಿ ಜಾಸ್ತಿ ಬರ್ತಾ ಇರುತ್ತಂತೆ ಮನೆಗೆ ಅಂತ ಹೇಳ್ತಾ ಇರ್ತಾರೆ. ತೊಗೊಂಡಿರೋರ ಮನೇಲಿ ಎಷ್ಟೆಷ್ಟು ಬಂದೈತೆ ಅಂತ ನನಗಂತೂ ಗೊತ್ತಿಲ್ಲ. ನಾನಂತೂ ಜಾಸ್ತಿ ಇದನ್ನು ಯಾವುದೇ ಕಾರಣಕ್ಕೂ ನಂಬಕ್ಕೆ ಹೋಗಲ್ಲ. ನೀವು ನಂಬ್ರಿ ಬಿಡ್ರಿ ಅಂತ ನಾನೇನು ಅದನ್ನು ಫೋರ್ಸ್ ಮಾಡಿ ಹೇಳೋ ಅಂಥದ್ದಲ್ಲ ಅದು. ನಾನು ಪೂಜೆ ಪುನಸ್ಕಾರ ಎಲ್ಲ ಮಾಡ್ತೀನಿ, ಆದರೆ ವ್ರತಗಳು ಮಾಡ್ತೀನಿ. ಮನಸ್ಸಿಗೆ ನೆಮ್ಮದಿ ಬೇಕು, ಅದರಿಂದ ಒಂದು ಖುಷಿ ಸಿಗುತ್ತೆ ಅನ್ನೋದಕ್ಕೆ ಮಾಡ್ತೀನಿ. ಬಟ್ ಯಥೇಚ್ಛವಾಗಿ ಈ ಥರ ಎಲ್ಲ ಮಾಡಿ ನನಗೆ ಖಂಡಿತವಾಗ್ಲೂ ಅದು ಇಷ್ಟ ಆಗಲ್ಲ. ನಾನೇನು ತೊಗೊಂಡಿಲ್ಲ. ನೀವೇನಾದ್ರು ತೊಗೊಬೇಕು ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ತೊಗೊಳ್ಳಿ, ಅದರಲ್ಲಿ ಯಾರ ಅಬ್ಜೆಕ್ಷನ್ನು ಇಲ್ಲ. ಯಾಕಂದರೆ ಅದು ಅವ್ರವ್ರ ಮನಸ್ಸಿನ ಮೇಲೆ ಡಿಪೆಂಡು. ನಾ ಇದೇನು ನನ್ನ ಹತ್ರ ಅಂಥ ಭಾವನೆಗಳು ಕೂಡ ಯಾವುದೂ ಇಲ್ಲ. ನಿಮ್ಗೆ ಇಷ್ಟ ಇದ್ದರೆ ತೊಗೋಬೋದು ಯಾರು ಅಂತ ಇದಿತ್ತು, ಮನಸ್ಸಿತ್ತು, ಆ ಜ್ಯೋತಿಷ್ರು ಹೇಳಿದ್ರು ಈ ಜ್ಯೋತಿಷ್ರು ಹೇಳಿದ್ರು ಅಂದ್ಕೊಂಡು ನೀವೇನಾದ್ರು ತಗೊತೀನಿ ಅಂದರೆ ಅದು ಅವ್ರವ್ರ ಮನಸ್ಸಿನ ಮೇಲೆ ಡಿಪೆಂಡು. ತುಂಬ ಜಾಸ್ತಿ ಈ ಥರ ಎಲ್ಲ ಅವತ್ತಿನ ದಿವಸ ಹೋಗಿ ತಗೊಳ್ಳೋದು, ತೊಗೊಂಬಂದಾದ್ಮೇಲೆ ಏನಾಯಿತು, ಓ ಈ ವಿಚಾರಕ್ಕೇನೆ ಇಷ್ಟೆಲ್ಲ ಬರ್ತಾಯ್ತಾ, ಇಲ್ಲ ಈ ವಿಚಾರಕ್ಕೇನೆ ಇವತ್ತಿನ ದಿವಸ ತೊಗೊಂಬಂದೆ ನನ್ಗೆ ಹಂಗಾಯ್ತಾ ಹಿಂಗಾಯ್ತಾ ಅನ್ನೋದನ್ನ ಮನಸ್ಸಲ್ಲಿ ಇಕ್ಕೊಳ್ಳೋದಕ್ಕಿಂತ ಒಂದು ಉದಾಹರಣೆ ಹೇಳಿದ್ದಷ್ಟೇ. ನೀವು ಯಾರೆಲ್ಲ ಅಕ್ಷಯ ತೃತೀಯ ದಿನ ಒಡವೆಗಳನ್ನ ತೊಗೊಬೇಕು, ಕಾಲ್ಗೆಜ್ಜೆ ತೊಗೊಬೇಕು, ಬೆಳ್ಳಿ ತೊಗೊಬೇಕು, ಖಂಡಿತವಾಗ್ಲೂ ತಗೊಳ್ಳಿ. ಇದರಲ್ಲಿ ತಪ್ಪೇನಾದ್ರು ಇದ್ದರೆ ದಯವಿಟ್ಟು ಕ್ಷಮಿಸಿ. ನನ್ನ ಮನಸ್ಸಿನ ಇದನ್ನ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ, ಯಾಕಂದರೆ ನಾನು ಯಾವ ರೀತಿ ಇರ್ತೀನಿ ಅಂತ ನಿಮಗೆಲ್ಲ ಹೇಳಬೇಕಾಯಿತು, ಅದಕ್ಕೋಸ್ಕರ ಹೇಳಿದ್ದು. ನಾನು ಯಾವುದೇ ರೀತಿ ಒಡವೆ ತೊಗೊತಾ ಇಲ್ಲ, ಹಾಗೆ ಯಾವುದೂ ಕೂಡ ಬೆಳ್ಳಿನ ಕೂಡ ತೊಗೊತಾ ಇಲ್ಲ. ನಿಮ್ಗೆ ಇಷ್ಟ ಇದ್ರೆ ತೊಗೊಳ್ಳಿ. ಹಾಗೆ ಮುಂದೆ ಏನಾದರೂ ಯೂಸ್ ಆಯಿತು ಅಂತ ಅಂದರೆ ನನಗೆ ಹೇಳಿ. ಅಕಸ್ಮಾತ್ ಏನಾದರೂ ಅದರಿಂದ ತೊಗೊಂಡು ನೀವೇನಾದರೂ ಜಾಸ್ತಿ ತೊಗೊಂಡು ಇನ್ನು ಅದ್ರ ಮೂಲಕ ಇನ್ನೂ ನಮಗೆ ಬರ್ತಾ ಇದೆ, ತೊಂದರೆ ಆಗ್ತಾ ಇಲ್ಲ ಅಂತ ಅಂದರೆ ಅದು ನನಗೂ ಕೂಡ ಶೇರ್ ಮಾಡಿ. ಹೀಗಂತ ಹೇಳ್ತಾ ಮುಂದಿಂದು ಯಾವುದಾದ್ರೂ ಹೊಸ ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹುಷಾರಾಗಿ ಹಬ್ಬನ ಆಚರಣೆ ಮಾಡಿ, ಒಡವೆಗಳನ್ನ ತಗೊಂಬನ್ನಿ, ಆದಷ್ಟು ಹುಷಾರಾಗಿ ಬ್ಯಾಗ್ನೆಲ್ಲ ಸೇಫ್ಟಿಯಾಗಿ ಹಾಕೊಂಬನ್ನಿ. ಯಾಕೆ ಅಂತಂದರೆ ಅಲ್ಲಿ ಇಲ್ಲಿ ಕಳ್ಳರ ಕಾಟ ಎಲ್ಲ ಜಾಸ್ತಿ ಇರುತ್ತೆ. ಆದಷ್ಟು ಅಕ್ಷಯ ತೃತೀಯ ದಿನ ಏನು ಹೇಳಬೇಕು ಅಂತಂದರೆ ಆಲ್ಮೋಸ್ಟು ಒಡವೆ ಅಂಗಡಿಯಿಂದ ಬರೋರ್ನೆಲ್ಲ ಆದಷ್ಟು ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ದುಡ್ಡುಗಳ್ನ ತಗೊಂಡೋಗ್ತಾ ಇರ್ತೀರಾ, ಒಡವೆನ ತೊಗೊಂಬರ್ತಾ ಇರ್ತೀರಾ. ಕೆಲವರೆಲ್ಲ ಒಂದು ತಿಂಗಳು ಮುಂಚಿತವಾಗ್ಲೇನೆ ಅದನ್ನು ಪ್ಯಾಕ್ ಮಾಡಿಸಿ ಇಟ್ಟಿರ್ತಾರೆ, ಅವತ್ತಿನ ದಿವಸನೇ ಅವ್ರ ಕೈಯಿಂದ ಈಸ್ಕೊಬೇಕು ಅಂತ. ಒಡವೆ ಅಂಗಡಿಯವ್ರಿಗೆ ಅನುಕೂಲ ಆಗ್ಬೋದು, ಯೋಚನೆ ಮಾಡಿ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.